Everybody shout it out. Let me hear you sing along. Let's go.
ಕರಾವಳಿ ಕ್ವೀನ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ ಹೆಗ್ಡೆ. ಫ್ಯಾಷನ್ ಲೋಕದಲ್ಲಿ ಮಿಂಚುತ್ತಿದ್ದಾಳೆ ಕರಾವಳಿಯ ಚೆಲುವೆ. ಬಲ್ಗೇರಿಯಾದಲ್ಲಿ ಚಂದನದ ಗೊಂಬೆಯ Catwalk. ಆ ಅರಗಿಣಿಯ ಫ್ಯಾಷನ್ ಪಯಣ ಹೇಗಿದೆ ಗೊತ್ತಾ? ಕರಾವಳಿಯ ಆ ಬೆಡಗಿ ಸ್ಯಾಂಡಲ್ವುಡ್ಗೆ ಬರ್ತಾಳ? ಇದುವೇ ಈ ಹೊತ್ತಿನ ವಿಶೇಷ ಕರಾವಳಿ ಕ್ವೀನ್.
Everybody shout it out. Let me hear you sing along. Let's go.
ಆಕೆಗೆ ನೂರಾರು ಕನಸಿವೆ. ಒಂದೊಂದು ಕನಸು ಕೂಡ ಕಲರ್ಫುಲ್. ಆ ಒಂದೊಂದು ಕನಸುಗಳನ್ನ ನನಸು ಮಾಡೋಕೆ ಶತ ಪ್ರಯತ್ನ ಮಾಡ್ತಿದ್ದಾಳೆ. ಅದರಲ್ಲಿ ಬಹುತೇಕ ಯಶಸ್ಸು ಕೂಡ ಆಗಿದ್ದಾಳೆ. ಸದ್ಯ ಆ ಬ್ಯೂಟಿ ಸೌಂದರ್ಯ ಸ್ಪರ್ಧೆಯಲ್ಲಿ ದೇಶವನ್ನ ಪ್ರತಿನಿಧಿಸ್ತಾ ಇದ್ದಾಳೆ. ಬಲ್ಗೇರಿಯಾದ ರ್ಯಾಂಪ್ನಲ್ಲಿ Catwalk ಹಾಕ್ತಿದ್ದಾಳೆ. ಅಷ್ಟಕ್ಕೂ ಬಲ್ಗೇರಿಯಾದಲ್ಲಿ ನಡೀತಿರೋ ಸೌಂದರ್ಯ ಸ್ಪರ್ಧೆಗೆ ಆಕೆ ಸೆಲೆಕ್ಟ್ ಆಗಿದ್ ಹೇಗೆ, ಆ ಸೌಂದರ್ಯ ಸ್ಪರ್ಧೆಯ ವಿಶೇಷತೆಗಳೇನು ಅಂತ ತೋರಿಸ್ತೀವಿ ನೋಡಿ.
ಫ್ಯಾಷನ್ ಲೋಕ ಅದೊಂದು ಬ್ಯೂಟಿಫುಲ್ ಬೆಡಗಿಯರ ಪ್ರಪಂಚ. ಸುಂದರಿಯರಿಂದಲೇ ತುಂಬಿರೋ ಇಂದ್ರ ಲೋಕವನ್ನ ನಾಚಿಸೋ ಕಲರ್ಫುಲ್ ವರ್ಲ್ಡ್. ಆ ಲೋಕದಲ್ಲಿ ನಮ್ಮ ನಾಡಿನ ಓರ್ವ ಸುಂದರಿ ಮಿಂಚುತ್ತಿದ್ದಾಳೆ. ಆ ಸುಂದರಿಯ ಕ್ಯಾಟ್ ವಾಕ್ಗೆ ಕಿರೀಟಗಳೇ ನಾಚಿ ನೀರಾಗಿವೆ. ಅಷ್ಟಕ್ಕೂ ಆ ಸೌಂದರ್ಯವತಿ ಯಾರು ಗೊತ್ತಾ? ಶಾಸ್ತ್ರ ಎಸ್ ಶೆಟ್ಟಿ. ಶಾಸ್ತ್ರ ಹೆಸರು ತುಂಬಾನೇ ದೇಸಿ, ಬಟ್ ಈಕೆ ಸಖತ್ ಮಾಡರ್ನ್. ಫ್ಯಾಷನ್ ಲೋಕದ ಕೆನ್ನರಿ ಈ ಸುಂದರಿ. ಈಕೆಯ ಕ್ಯಾಟ್ ವಾಕ್ಗೆ ಕ್ಲೀನ್ ಬೋಲ್ಡ್ ಆಗದವರುಂಟೆ. ಬೆಕ್ಕಿನ ನಡಿಗೆಗೆ ಬೆಕ್ಕು ಕೂಡ ಗಪ್ಚುಪ್.
Get low when the whistle go.
ಶಾಸ್ತ್ರ ಫ್ಯಾಷನ್ ಲೋಕಕ್ಕೆ ಹೇಳಿ ಮಾಡಿಸಿದ ಬೆಡಗಿ, ಇದು ಆಕೆಗೂ ಗೊತ್ತಿರೋ ವಿಚಾರವೇ. ಹೀಗಾಗಿಯೇ ಶಾಸ್ತ್ರ ಫ್ಯಾಷನ್ ಲೋಕದಲ್ಲಿ ಅರಗಿಣಿಯಾಗುವತ್ತ ದಾಪುಗಾಲಿಟ್ಟಿದ್ದಾಳೆ. ನಮ್ಮ ದೇಶವನ್ನೇ ಪ್ರತಿನಿಧಿಸುವ ಮಟ್ಟಿಗೆ ಬೆಳೆದಿದ್ದಾಳೆ.
Yo, blaze up the walk, light it up to the beat. Come on. Give it to me. Give it to me.
ಶಾಸ್ತ್ರ ಉಡುಪಿ ನಗರದ ಮಿಷನ್ ಕಾಂಪೌಂಡ್ ಬಳಿಯ ಬೈಲೂರು ನಿವಾಸಿಯಾದ ಶಶಿ ಶೆಟ್ಟಿ ಅವರ ಜ್ಯೇಷ್ಠ ಪುತ್ರಿ. ಮಣಿಪಾಲ್ ಸ್ಕೂಲ್ ಆಫ್ ಕಮ್ಯುನಿಕೇಷನ್ ಪತ್ರಿಕೋದ್ಯಮ ವಿಭಾಗದ ವಿದ್ಯಾರ್ಥಿಯಾಗಿರೋ ಶಾಸ್ತ್ರ ಮಾಡೆಲಿಂಗ್ ಮತ್ತು ಸೌಂದರ್ಯ ಸ್ಪರ್ಧೆಯಲ್ಲಿ ಗೆದ್ದು ಹೆಸರು ಮಾಡಿರುವಾಕೆ.
Because the winner indeed is ShaastraShetty.
ನಿಮಗೊತ್ತಾ, ಶಾಸ್ತ್ರ ಅತ್ಯಂತ ಕಡಿಮೆ ಅವಧಿಯಲ್ಲಿ ಸೌಂದರ್ಯ ಸ್ಪರ್ಧೆಯಲ್ಲಿ ಎಲ್ಲರನ್ನ ಸೆಳೆಯುವಲ್ಲಿ ಯಶಸ್ವಿಯೂ ಆಗಿದ್ದಾಳೆ. ಸೌಂದರ್ಯ ಸ್ಪರ್ಧೆ ಅಂದ್ರೆ ಲೋಕವೇ ಬೇರೆ. ಇಲ್ಲಿ ಗೆದ್ದು ಬರುವುದು ಅಷ್ಟು ಸುಲಭವೂ ಅಲ್ಲ. ಸೌಂದರ್ಯವೂ ಇರಬೇಕು, ಬುದ್ಧಿವಂತಿಕೆನೂ ಇರಬೇಕು, ಸಾಕಷ್ಟು ಶ್ರಮವೂ ಬೇಕು, ಕಠಿಣ ಅಭ್ಯಾಸವೂ ಕೂಡ ಅಷ್ಟೇ ಅವಶ್ಯಕ. ಇದೆಲ್ಲದರ ಮಿಶ್ರಣದಂತಿರೋ ಶಾಸ್ತ್ರ ಎಸ್ ಶೆಟ್ಟಿ ಈಗ ಸೌಂದರ್ಯ ಸ್ಪರ್ಧೆಯಲ್ಲಿ ಛಾಪು ಮೂಡಿಸಿದ್ದಾಳೆ.
ಈಗ recently there was Miss Teen Grand C of India. ಅದರಲ್ಲಿ ಇಂಡಿಯನ್ ಲೆವೆಲ್, ನ್ಯಾಷನಲ್ ಲೆವೆಲಲ್ಲಿ ವಿನ್ ಆಗಿ ಈಗ I will be representing my country in Bulgaria from the 19th of June till the 25th of June for the International Miss Grand C Teen Universe competition. So ಅದರಲ್ಲಿ ಒಂದು ಸುಮಾರು 30 ಕಂಟ್ರೀಸ್ ಪಾರ್ಟಿಸಿಪೇಟ್ ಮಾಡ್ತಾರೆ. ಈಗ ಮಿಸ್ ಪಾಪ್ಯುಲರ್ ಅಂತ ಒಂದು ಕಾಂಟೆಸ್ಟ್, ಸಬ್ ಕಾಂಟೆಸ್ಟ್ ನಡೀತಾ ಇದೆ.
ವಿಶೇಷ ಅಂದ್ರೆ ಸದ್ಯ ಬಲ್ಗೇರಿಯಾದಲ್ಲಿ ನಡೀತಾ ಇರೋ ಮಿಸ್ ಟೀನ್ ಗ್ರ್ಯಾಂಡ್ ಯೂನಿವರ್ಸ್ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದಾಳೆ. ಜೂನ್ 19ರಿಂದ ಜೂನ್ 25ರವರೆಗೆ ನಡೆಯುವ ಈ ಸ್ಪರ್ಧೆಯಲ್ಲಿ ಶಾಸ್ತ್ರ ಭಾರತವನ್ನ ಪ್ರತಿನಿಧಿಸುತ್ತಿದ್ದಾಳೆ.
ಬಲ್ಗೇರಿಯಾದಲ್ಲಿ ನಡೀತಾ ಇರೋ ಮಿಸ್ ಟೀನ್ ಯೂನಿವರ್ಸ್ ಸ್ಪರ್ಧೆಯಲ್ಲಿ ಕೇವಲ ಬ್ಯೂಟಿಗೆ ಮಾತ್ರವಲ್ಲ, ಬೇರೆ ಬೇರೆ ರೀತಿಯಲ್ಲಿ ಪರೀಕ್ಷೆಗಳಿರುತ್ತವೆ. ಅವುಗಳಲ್ಲೂ ಕೂಡ ಗೆಲ್ಲಬೇಕು. 30 ದೇಶಗಳ ರೂಪದರ್ಶಿಗಳು ಈ ಸ್ಪರ್ಧೆಯಲ್ಲಿ ಪಾಲ್ಗೊಳ್ತಾ ಇದ್ದು, ಭಾರತವನ್ನ ಶಾಸ್ತ್ರ ಎಸ್ ಶೆಟ್ಟಿ ಪ್ರತಿನಿಧಿಸುತ್ತಿದ್ದಾಳೆ. Miss talented, personal interview, sports fitness ಸೇರಿದಂತೆ 6 ವಿಭಾಗಗಳಲ್ಲಿ ಈ ಸ್ಪರ್ಧೆ ನಡೆಯಲಿದೆ. ಸದ್ಯ ಶಾಸ್ತ್ರ ಬಲ್ಗೇರಿಯಾದಲ್ಲಿದ್ದು 25ರವರೆಗೆ ಸ್ಪರ್ಧೆ ನಡೆಯಲಿದೆ. ಶಾಸ್ತ್ರ ಬಲ್ಗೇರಿಯಾದಿಂದ ಫೋಟೋ ಕಳುಹಿಸಿದ್ದು ಅಲ್ಲಿ ಹೀಗೆ ಮಿಂಚುತ್ತಿದ್ದಾರೆ. ಎಂದು ಶಾಸ್ತ್ರ ಬಲ್ಗೇರಿಯಾದಲ್ಲಿ ನಡೀತಾ ಇರೋ ಸೌಂದರ್ಯ ಸ್ಪರ್ಧೆಯಲ್ಲಿ ಸ್ಪರ್ಧಿಸ್ತಿದ್ದಾಳೆ ಅಂದ್ರೆ ಅದರ ಹಿಂದೆ ಸಾಕಷ್ಟು ಶ್ರಮ ಇದೆ, ಅದರ ಹಿಂದೆ ಒಂದು ಸುದೀರ್ಘ ಪಯಣವಿದೆ.
ಶಾಸ್ತ್ರ ಇಂದು ದೇಶವನ್ನ ಪ್ರತಿನಿಧಿಸ್ತಾ ಇರಬಹುದು, ಆದ್ರೆ ಇದಕ್ಕೂ ಮುನ್ನ ಶಾಸ್ತ್ರ ಹಲವಾರು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದ್ದಾಳೆ. ಶಾಸ್ತ್ರಳ ಗೋವಾ ಟು ಬಲ್ಗೇರಿಯಾ ಜರ್ನಿ ಹೇಗಿತ್ತು ಅಂತ ಈಗ ತೋರಿಸ್ತೀವಿ ನೋಡಿ.
ಶಾಸ್ತ್ರಾರ ತಂದೆ ಶಶಿ ಶೆಟ್ಟಿಯವರು ಚಿಕ್ಕ ವಯಸ್ಸಿನಲ್ಲೇ ಮುಂಬೈಗೆ ತೆರಳಿ ವಿದ್ಯಾಭ್ಯಾಸ ಪೂರೈಸಿದ್ರು. ಬಳಿಕ ಹೋಟೆಲ್ ಉದ್ಯಮದಲ್ಲಿ ತೊಡಗಿಸಿಕೊಂಡ ಅವರು ನಂತರ ಹೋಗಿದ್ದು ಗೋವಾಗೆ. ಅಲ್ಲಿ ಹೋದ ಮೇಲೆ ಶಾಸ್ತ್ರ ಎಸ್ ಶೆಟ್ಟಿ ಜನಿಸಿದ್ರು. ಗೋವಾದಲ್ಲಿ ಹೋಟೆಲ್ ಉದ್ಯಮ ನಡೆಸ್ತಾ ಇದ್ದ ಶಶಿ ಶೆಟ್ಟಿ ಹಲವು ವರ್ಷಗಳ ಕಾಲ ಅಲ್ಲೇ ನೆಲೆಸಿದ್ರು. ಕಳೆದ 4-5 ವರ್ಷಗಳ ಹಿಂದೆ ಉಡುಪಿಗೆ ವಾಪಸ್ ಬಂದಿದ್ದಾರೆ. ಶಾಸ್ತ್ರ ಎಸ್ ಶೆಟ್ಟಿ ಪ್ರಾಥಮಿಕ ವಿದ್ಯಾಭ್ಯಾಸ ಆಗಿದ್ದೆಲ್ಲವೂ ಗೋವಾದಲ್ಲೇ. ಶಾಸ್ತ್ರ ಚಿಕ್ಕ ವಯಸ್ಸಿನವಳಾಗಿದ್ದಾಗ್ಲೇ, ಅಂದ್ರೆ 5 ವರ್ಷ ವಯಸ್ಸಿನ ಮಗುವಾಗಿದ್ದಾಗ್ಲೇ 100 ಮಕ್ಕಳನ್ನ ಹಿಂದಿಕ್ಕಿ ಚೈಲ್ಡ್ ಬೇಬಿ ಪ್ರಿನ್ಸೆಸ್ ಆಗಿದ್ದಾಕೆ.
ಚಿಕ್ಕ ವಯಸ್ಸಿನಿಂದಲೂ ಶಾಸ್ತ್ರ ಎಸ್ ಶೆಟ್ಟಿಗೆ ಇಂಗ್ಲಿಷ್ನಲ್ಲಿ ಲೇಖನ ಬರೆಯೋದು, ಕವನ ಬರೆಯೋದು, ಭಾಷಣ, ಚರ್ಚಾ ಸ್ಪರ್ಧೆಗಳಲ್ಲಿ ಭಾಗವಹಿಸುವ ಆಸಕ್ತಿ ಇತ್ತು. ಹಾಗಾಗಿಯೇ ಈಕೆ ಹೆಚ್ಚು ಹೆಚ್ಚಾಗಿ ಭಾಷಣ ಸ್ಪರ್ಧೆಗಳಲ್ಲಿ ಪಾಲ್ಗೊಳ್ತಾ ಇದ್ಲು. ರಾಷ್ಟ್ರ ಮಟ್ಟದಲ್ಲೂ ಚರ್ಚಾ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡು ಗಮನ ಸೆಳೆದಾಕೆ. ಗಣರಾಜ್ಯೋತ್ಸವ ದಿನದಂದು ಕೂಡ ದೆಹಲಿಯಲ್ಲಿ ನಡೆದ ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾಕೆ. ಮೈಸೂರಿನಲ್ಲಿ 2013ರಲ್ಲಿ ನಡೆದ ವಿಭಾಗೀಯ ಮಟ್ಟದ ಸಾಂಸ್ಕೃತಿಕ ಸಹಪಠ್ಯ ಸ್ಪರ್ಧೆಯ ಇಂಗ್ಲಿಷ್ ವಿಜ್ಞಾನ ಉಪನ್ಯಾಸ ವಿಷಯದಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡ್ಳು.
ಆದ ಮೇಲೆ ನಾನು ತುಂಬ ಡಿಬೇಟ್ ಕಾಂಪಿಟಿಷನ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಸ್ಪೆಲ್ಲಿಂಗ್ ಬಿ ಅಲ್ಲಿ ನಾನು ಸ್ಟೇಟ್ ಲೆವೆಲಲ್ಲಿ ಇದ್ದೆ, ಗೋವಾನ್ ರೆಪ್ರೆಸೆಂಟ್ ಮಾಡಿ. ನ್ಯಾಷನಲ್ ಒಲಿಂಪಿಯಾಡ್ಸ್ ಇರಲಿ ಮತ್ತು ಡಿಬೇಟ್ ಕಾಂಪಿಟಿಷನ್ಸ್ ಇರಲಿ, ಎಲಿಕ್ಯೂಷನಲ್ಲಿ ನಾನು 11th ಸ್ಟ್ಯಾಂಡರ್ಡಲ್ಲಿ ಇರುವಾಗ I represented Udupi district in the Karnataka state government English elocution competition.
ಓದುತ್ತಲೇ ಮಾಡೆಲಿಂಗ್ ಲೋಕದತ್ತ ಆಕರ್ಷಿತಳಾದ ಶಾಸ್ತ್ರ ಎಸ್ ಶೆಟ್ಟಿಗೆ ಈಗ 19ರ ಹರಿಯ. ಕೇವಲ ಒಂದು ವರ್ಷದ ಹಿಂದಷ್ಟೇ ಸೌಂದರ್ಯ ಸ್ಪರ್ಧೆಗಳಲ್ಲಿ ಪಾಲ್ಗೊಳ್ಳಲು ಆಗಮಿಸಿದಾಕೆ. ಇದಕ್ಕಾಗಿ ಮುಂಬೈನಲ್ಲಿ 1.5 ತಿಂಗಳು ತರಬೇತಿಯನ್ನು ಪಡೆದ್ಲು. ಕೇವಲ ಒಂದು ವರ್ಷದ ಅವಧಿಯಲ್ಲಿ ಮಿಸ್ ಕರಾವಳಿ ಮತ್ತು ಮಿಸ್ ಮಂಗಳೂರು ಕಿರೀಟ ಮುಡಿಗೇರಿಸಿಕೊಂಡ ಖ್ಯಾತಿ ಈಕೆಗಿದೆ. ಈ ಹಿಂದೆ ಒಬ್ಬರೇ ಈ ಎರಡೂ ಕಿರೀಟ ಮುಡಿಗೇರಿಸಿಕೊಂಡಿದ್ದೇ ಇಲ್ಲ.
ಚಿಕ್ಕಂದಿಂದಲೂ ಅವಳು ಒಂದು ಸ್ಫೂರ್ತಿ ಇದೆ. She's a writer, ಬರೀತಿದ್ಲು, ತುಂಬ ಪೋಮ್ಸ್ ಎಲ್ಲ ಬರೀತಿದ್ಲು, ಪದ್ಯ ಇಂಗ್ಲೀಷಲ್ಲಿ, ಭಾಷಣ ಸ್ಪರ್ಧೆಯಲ್ಲಿ ತುಂಬ ಎಲ್ಲ ವಿನ್ ಆಗಿದ್ದಾಳೆ, ಎಲ್ಲ ಆ್ಯಕ್ಟಿವಿಟೀಸಲ್ಲಿ ಇದ್ಲು. ಸೌಂದರ್ಯ ಸ್ಪರ್ಧೆ ಇದೆ, ಡೆಫಿನೇಷನ್ ಇವಾಗ ಚೇಂಜ್ ಆಗಿದೆ. ಬ್ಯೂಟಿ ವಿತ್ ಬ್ರೈನ್ ಅಂದರೆ ಸೌಂದರ್ಯ ಖಂಡಿತ ಕೇವಲ ಸೌಂದರ್ಯ ಅಲ್ಲ, ಯಾರು ಸೌಂದರ್ಯ ರಾಣಿ ಆಗ್ತಾಳೋ ಅವಳಿಗೆ ಆ ಬ್ಯೂಟಿ ವಿತ್ ಬ್ರೈನ್ ಬೇಕು, ಅವಳ ಪರ್ಫಾರ್ಮೆನ್ಸ್ ಬೇರೆ ಬೇರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲೂ ಬೇಕು. ಅದು ಆ ಫ್ರೇಮಲ್ಲಿ ನನ್ನ ಮಗಳು ಫಿಟ್ ಆಗಿ ಕೂತ್ಕೊಳ್ತಾಳೆ, ಆದ್ರಿಂದಲೇ ಇರ್ಬೋದು ಫಸ್ಟ್ ಅಟೆಂಪ್ಟಲ್ಲಿ ಮಿಸ್ ಕರಾವಳಿ ವಿನ್ ಆದ್ಲು. ಆನಂತರ ಇದೇ ವರ್ಷ ಮಿಸ್ ಮ್ಯಾಂಗ್ಳೂರ್ ವಿನ್ ಆದ್ಲು. It's a record in fact. ಇಷ್ಟರವರೆಗೆ ಯಾರು ಮಿಸ್ ಕರಾವಳಿ, ಮಿಸ್ ಮ್ಯಾಂಗ್ಳೂರ್ ಒಬ್ಬಳೇ ವಿನ್ ಆದದ್ದಿಲ್ಲ. First time she won this.
ಅಷ್ಟೇ ಅಲ್ಲ, 2016ರ ಡಿಸೆಂಬರ್ನಲ್ಲಿ ಅರುಣ್ ಆಳ್ವಾಸ್ ಅಕಾಡೆಮಿ ವತಿಯಿಂದ ನಡೆಸಲಾದ ಮಿಸ್ ಕರಾವಳಿ ಸ್ಪರ್ಧೆಯಲ್ಲೂ ಶಾಸ್ತ್ರ ಗೆದ್ದಿದ್ದಾಳೆ. ಇನ್ಫೋಟಿನಿಟಿ ಎಂಟರ್ಟೈನ್ಮೆಂಟ್ ನಡೆಸಿದ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಮಿಸ್ ಮಂಗಳೂರು ಕಿರೀಟ ಧರಿಸಿದ್ದಾಳೆ. ಈ ಎರಡೂ ಸ್ಪರ್ಧೆಗಳಲ್ಲಿ ಗೆದ್ದ ಬಳಿಕ ಶಾಸ್ತ್ರ ಎಸ್ ಶೆಟ್ಟಿ ಆಯ್ಕೆಯಾಗಿದ್ದು ಸೌತ್ ಇಂಡಿಯನ್ ಟೀನ್ ಯೂನಿವರ್ಸ್ ಸ್ಪರ್ಧೆಗೆ. ಅದರಲ್ಲಿಯೂ ಕೂಡ ಗೆದ್ದು ಇಂಡಿಯನ್ ಟೀನ್ ಯೂನಿವರ್ಸ್ಗೆ ಸೆಲೆಕ್ಟ್ ಆಗಿ ಪಟ್ಟ ಮುಡಿಗೇರಿಸಿಕೊಂಡಿದ್ಲು. ಹೀಗೆ ಮಾಡೆಲಿಂಗ್ ಲೋಕದಲ್ಲಿ ಮಿಂಚ್ತಾ ಇದ್ದಂತೆ ಶಾಸ್ತ್ರಾಗೆ ಸಿನಿಮಾಗಳಿಗೂ ಆಫರ್ ಬರೋಕೆ ಶುರುವಾಯಿತು. ತುಳು, ಮಲಯಾಳಂ ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ನಟಿಸುವಂತೆ ಸಾಕಷ್ಟು ಆಫರ್ಗಳು ಬಂದ್ವು. ಆದರೆ ಇನ್ನೂ ಮಾಡೆಲಿಂಗ್ ಮತ್ತು ಸೌಂದರ್ಯ ಸ್ಪರ್ಧೆಯಲ್ಲಿ ಸಾಧನೆ ಮಾಡಬೇಕು ಅಂದುಕೊಂಡಿರುವ ಶಾಸ್ತ್ರ ಎಸ್ ಶೆಟ್ಟಿ ಬಂದ ಆಫರ್ಗಳಿಗೆ ನೋ ಅಂದಿದ್ದಾಳೆ. ಮಿಸ್ India ಮತ್ತು ಮಿಸ್ ಯೂನಿವರ್ಸ್ ಆಗಬೇಕು ಅನ್ನುವ ಕನಸು ಕಂಡಿರುವ ಶಾಸ್ತ್ರ ಎಸ್ ಶೆಟ್ಟಿಗೆ ಪೋಷಕರು ಸಾಥ್ ಕೊಟ್ಟಿದ್ದಾರೆ. ಬಣ್ಣದ ಲೋಕ ಬಿಟ್ರೆ IFS ಅಂದ್ರೆ ಇಂಡಿಯನ್ ಫಾರಿನ್ ಸರ್ವಿಸ್ಗೆ ಜಾಯಿನ್ ಆಗಬೇಕು ಅನ್ನೋದು ಶಾಸ್ತ್ರಾಳ ದೊಡ್ಡ ಕನಸು. ಆಕೆಯ ಎಲ್ಲಾ ಕನಸು ನನಸಾಗ್ಲಿ ಅನ್ನೋದೇ ನಮ್ಮ ಆಶಯ.
ಮಾಡೆಲಿಂಗ್ ಲೋಕದಲ್ಲಿ ಮಿಂಚೋದು ಕೆಲವರೇ ಕೆಲವರು, ಅದರಲ್ಲಿ ಶಾಸ್ತ್ರ ಕೂಡ ಒಬ್ಳು. ನಮ್ಮ ದೇಶವನ್ನ ಪ್ರತಿನಿಧಿಸ್ತಿರೋ ಆಕೆಗೆ ಬಲ್ಗೇರಿಯಾದಲ್ಲಿ ಗೆಲುವು ಸಿಗ್ಲಿ ಅನ್ನೋದೇ ನಮ್ಮ ಆಶಯ. ಇದುವೇ ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ TV9.
Everybody shout it out. Let me hear you sing along. Let's go.